Afzalpur ತಾಲೂಕಿನ ಬಹುತೇಕ ಹನ್ನೆರಡು ಗ್ರಾಮ ಪಂಚಾಯತಿಗಳಿಗೆ ಎರಡು ಸಾವಿರದ ಐದುನೂರು ಮನೆಗಳ ಮಂಜೂರಾತಿ ಸಿಕ್ಕಿದ್ದು, ಶಾಸಕ ಎಂ ವೈ ಪಾಟೀಲ್ರ ಆಪ್ತ ಗ್ಯಾಂಗ್ನಿಂದ ಪ್ರತಿ ಮನೆಗೆ ಇಪ್ಪತ್ತು ಸಾವಿರ ಹಣ ಪಡೆದು ಮನೆ ಹಾಕ್ತಿದ್ದಾರೆ ಎಂದು ಜೆಡಿಎಸ್ ಮುಖಂಡ ಶಿವಕುಮಾರ್ ನಾಟಿಕಾರ್ ಗಂಭೀರ ಆರೋಪ ಮಾಡಿದ್ದಾರೆ. ಪಟ್ಟಣದ ಕಾನಿಪಾ ಧ್ವನಿ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನ ಹನ್ನೆರಡು ಗ್ರಾಮ ಪಂಚಾಯತಿಗಳಿಗೆ ಮನೆ ಬಂದಿರುವುದು ಸ್ವಾಗತಾರ್ಹ, ಆದರೆ ಕಡು ಬಡವರಿಂದ ಪ್ರತಿ ಮನೆಗೆ ಇಪ್ಪತ್ತು ಸಾವಿರ ಹಣ ಪಡೆದ ಮನೆ ಹಾಕುವುದು ಭ್ರಷ್ಟಾಚಾರದ ಪ್ರತ್ಯಕ್ಷ ಸಾಕ್ಷ್ಯವಾಗಿದೆ. ಶಾಸಕರ ಪತ್ರದ ಪರವಾನಗಿಯಿಂದ ವಸತಿ ಯೋಜನೆಯಲ್ಲಿ ಮನೆಗಳನ್ನು ಮಂಜೂರು ಮಾಡಿಕೊಂಡಿರುವ ಶಾಸಕರ ಗ್ಯಾಂಗ್ ತಾಲೂಕಿನ ಬಡವರಿಂದ ಹಗಲು ದರೋಡೆಗೆ ಇಳಿದಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನ
ಭ್ರಷ್ಟಾಚಾರ ಮಾಡಲಿಕ್ಕೆ ಶಾಸಕರು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ ಅನ್ನತಕ್ಕಂಥ ಮಾತಿಲ್ಲ, ನಿಮಗೆಲ್ಲನೂ ಕೂಡ ಗೊತ್ತಿದೆ. ನಿಮ್ಮ ಶಿಫಾರಸ್ಸಿನ ಪತ್ರದ ಮೇಲೆ ಈ ಮನೆಗಳನ್ನ ಅನುಮೋದನೆ ಸಿಕ್ಕಿರಂಥದ್ದು ಅಂದ್ರೆ ನಿಮ್ಮ ಪತ್ರ ಹೋಗಿದೆ ಅಂದ್ರೆ ನಿಮ್ಗೆ ಗೊತ್ತಿದೆ ಅಂತ ಅರ್ಥ. ನಿಮ್ಗೆ ಗೊತ್ತಿದೆ ಅಂದ್ರೆ ಬರೇ ಇವತ್ತು ಹನ್ನೆರಡು ಪಂಚಾಯತಿಗೆ ಯಾಕೆ ಲೆಟರ್ಗಳು ಕೊಡ್ತೀರಿ? ಎಲ್ಲರಿಗೂ ಕೊಡ್ಬೇಕಾಗಿತ್ತಲ್ಲ. ನಿಮ್ಮದೇ ಗೋರ್ಮೆಂಟ್ ಇದೆ, ಬೇರೆ ಗೋರ್ಮೆಂಟ್ ಇದೆಯಪ್ಪ, ಅವ್ರ ಮಿನಿಸ್ಟರ್ ಮಾತು ಕೇಳ್ತಾ ಇಲ್ಲ, ಎಂ ಡಿ ಮಾತು ಕೇಳ್ತಾ ಇಲ್ಲ ಅಂತ ಏನಿಲ್ಲ. ನಿಮ್ಮದೇ ಗೋರ್ಮೆಂಟ್ ಇದೆ, ನೀವೇನ್ ಹೇಳ್ತೀರಿ ಅದೇ ನಡೀತದೆ. ಇದನ್ನು ನಡಿಲಿಕ್ಕೆ ಬಿಟ್ರೆ ಸರಿಯಾದಂಥದ್ದು ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ, ಬಡವರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತದೆ, ಮೋಸ ಮಾಡ್ದಂಗೆ ಆಗ್ತದೆ. ಶಾಸಕರಾಗಿ ಇಡೀ ಕ್ಷೇತ್ರದ ಜನತೆ ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ಕೆಲಸವನ್ನ ಆಗಲಿ. ಇದು ಒಂದೇ
ಸಾಮಾನ್ಯ ವರ್ಗದ ಜನರಿಗೆ ಸಾವಿರದ ಆರುನೂರು ಮನೆಗಳು, ಎಸ್ ಸಿ ಮತ್ತು ಎಸ್ ಟಿ ಪಂಗಡಕ್ಕೆ ಆರುನೂರ ಒಂದು ಮನೆಗಳು ಸೇರಿದಂತೆ ಅಲ್ಪಸಂಖ್ಯಾತರಿಗೆ ಇನ್ನೂರ ಐವತ್ತು ಮನೆಗಳು ಬಂದಿವೆ. ಆದರೆ ಇವೆಲ್ಲವೂ ಮನೆಗಳಿಗೆ ತಲಾ ಇಪ್ಪತ್ತು ಸಾವಿರ ಅಂದರೆ ಕೋಟಿ ಲೆಕ್ಕದಲ್ಲಿ ಭ್ರಷ್ಟಾಚಾರವಾಗ್ತಾ ಇರುವುದು ಕಂಡು ಬರ್ತಾ ಇದೆ. ಆದರೆ ಇಲ್ಲಿಯವರೆಗೆ ಇದರ ಬಗ್ಗೆ ಶಾಸಕರು ಒಂದು ಮಾತು ಕೂಡ ಆಡಿಲ್ಲ. ಯಾಕಂದ್ರೆ ಅವರ ಆಪ್ತ ವಲಯದ ಗ್ಯಾಂಗ್ನಿಂದ ಈ ಕೆಲಸ ನಡೀತಾ ಇದೆ ಅಂತ ಸುಮ್ಮನಾಗಿದ್ದಾರೆ.
ಅಂದ್ರೆ ಪಿ ಡಬ್ಲ್ಯೂ ಡಿಯಲ್ಲಿ ಮೇಂಟೆನೆನ್ಸ್ ವರ್ಕ್ ಇವತ್ತೆಲ್ಲಿ ನೋಡ್ರಿ, ಸರ್ಕಾರಿ ಜಾಲಿಗೆ ಕಣ್ಣಿ ಬಡಿತವೆ, ಕಂಟಿಗಳು ಬೆಳೆದಿವೆ, ಗುಂಡಗಳು ಬಿದ್ದಿವೆ. ಈ ಯಾವ ಜಿಲ್ಲಾ ಸ್ಟೇಟ್ ರಸ್ತೆ ಮತ್ತು ಜಿಲ್ಲಾ ರಸ್ತೆಗಳು, ರಾಜ್ಯ ಮುಖ್ಯ ರಸ್ತೆಗಳು ಮತ್ತು ಜಿಲ್ಲಾ ಮುಖ್ಯ ರಸ್ತೆಗಳು, ಆದ್ರೆ ಮೇಂಟೆನೆನ್ಸ್ಗೆ ಎರಡು ರೂಪಾಯಿ ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿದ್ದಾರೆ. ಅದಕ್ಕೆ ಟೆಂಡರ್ಗಳಾಗಿವೆ. ಒಂದು ಐದರಿಂದ ಹತ್ತು ಪರ್ಸೆಂಟ್ ಕೂಡ ಇವರು ಕೆಲಸ ಮಾಡಿಲ್ಲ, ಅದನ್ನು ಲೂಟಿ ಮಾಡಿ ಹಾಕಿದ್ದಾರೆ ಸಂಪೂರ್ಣವಾಗಿ. ಪ್ರಶ್ನೆ ಮಾಡಬೇಕು. ಬಡವರ ಇವತ್ತು ಏನು ಯೋಜನೆಗಳನ್ನ ಕಿತ್ತುಕೊಂಡು ಯಾರೋ ನಿಮ್ಮ ಬಾಲ ಬ ನಿಮ್ಮ ಗ್ಯಾಂಗ್ ಏನಿದೆ ಅವ್ರಿಗೆ ಅನುಕೂಲ ಮಾಡಲಿಕ್ಕೆ, ಅವ್ರು ದುಡ್ಡು ಮಾಡಲಿಕ್ಕೆ ನೀವು ಸಹಕಾರವನ್ನ ಮಾಡಿದ್ರೆ ನಿಜಕ್ಕೂ ಈ ತಾಲೂಕಿನ ಜನರಿಗೆ ಬಹಳ ಅನ್ಯಾಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ತಾಲೂಕಿನ ಎಲ್ಲ ಜನತೆಗೆ ಹೇಳ್ತೇನೆ, ಸರ್ಕಾರದಿಂದ ಬಂದಂಥ ಯೋಜನೆಗಳನ್ನ ಎಲ್ಲಿ ತಪ್ಪು ಹಾದಿಗಳನ್ನ ಹಿಡಿದಿರ್ತವೆ, ಭ್ರಷ್ಟಾಚಾರ ನಡೆದಿರ್ತವೆ, ಅವ್ಯವಹಾರವನ್ನು ನಡೆದಿರ್ತದೆ, ಎಲ್ಲರೂ ಪ್ರಶ್ನೆ ಮಾಡ್ತಕ್ಕಂಥ, ಬರೀ ನಾನು ಒಬ್ಬನೇ ಪ್ರಶ್ನೆ ಮಾಡ್ಬೇಕಾದಂಥದ್ದಲ್ಲ, ಎಲ್ಲರೂ ಪ್ರಶ್ನೆ ಮಾಡಿದಾಗೆ ಬಡವರಿಗೆ ನ್ಯಾಯವನ್ನ ಸಿಗ್ಲಿಕ್ಕೆ ಅದು ಸಾಧ್ಯ ಆಗ್ತದೆ. ನಾವೆಲ್ಲರೂ ಸೇರ್ಕೊಂಡು ಸಾಧ್ಯ ಆದಷ್ಟು ಅಫ್ಜಲ್ಪುರ ತಾಲೂಕನ್ನ ಭವಿಷ್ಯದಲ್ಲಿ ಅಫ್ಜಲ್ಪುರ ಕ್ಷೇತ್ರವನ್ನ ಒಂದು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವಂತ ಎಲ್ಲ ಸಮುದಾಯ, ಎಲ್ಲ ಜನ, ಎಲ್ಲ ಧರ್ಮ.